ಹಾಯ್ ಎಲ್ಲರಿಗೂ, ನಾನು ನಿಮ್ಮ ಗೊಂಬೆ ನಾವಿ ಮಾಡೋ ನಮಸ್ಕಾರ. ಇವತ್ತು ನಾನು ಚಿಕ್ಕ ತಿರುಪತಿ ಹತ್ರ ಇರೋ ಚಿಕ್ಕ ತಿರುಪತಿನೇ ನೋಡಕ್ ಬಂದಿದ್ದೀನಿ. ಇದು ದೊಡ್ಡ ತಿರುಪತಿ ಅಲ್ಲ, ಚಿಕ್ಕ ತಿರುಪತಿ. ದೇವಸ್ಥಾನದ ಮುಂದೆನೆ ಪೊಲೀಸ್ ಚೌಕಿನೂ ಸಹ ಇದೆ, ಮತ್ತೆ ವಸತಿ ಗೃಹಗಳು ಇದೆ. ಇಲ್ಲೇ ಸ್ಟೇ ಮಾಡ್ಬೋದು. ಚಿಕ್ಕ ತಿರುಪತಿ ಎಲ್ಲಪ್ಪ ಬರುತ್ತೆ ಅಂದ್ರೆ ಕೋಲಾರ ಜಿಲ್ಲೆಯ ಆ, ಮಾಲೂರು ತಾಲೂಕು ಮತ್ತೆ ಲಕ್ಕೂರು ಹೋಬಳಿ ಅಂತ ಇಲ್ಲಿ ಲೊಕೇಟ್ ಆಗಿರೋದು ಈ ಚಿಕ್ಕ ತಿರುಪತಿ. ಇದೇ ಥರ ಚಿಕ್ಕ ತಿರುಪತಿ ಬಂದು ಅರಸೀಕೆರೆ ಹತ್ರ ಒಂದಿದೆ ಸೇಮು. ಬನ್ನಿ, ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ಇನ್ನು ಇದನ್ನೆಲ್ಲ ಹೊಸ್ದಾಗಿ ಕಟ್ತಾ ಇದ್ದಾರೆ ಚಿಕ್ಕ ತಿರುಪತಿ ಹತ್ರ. ಇದೊಂದು ಗೋಪುರ ಕಟ್ತಾ ಇದ್ದಾರೆ. ಬನ್ನಿ, ಮುಂದೆ ಹೋಗೋಣ ಹಂಗೇನೆ. ದೇವಸ್ಥಾನದ ಮುಂದೆ ಧ್ವಜಸ್ತಂಭ ಇದೆಯಲ್ಲ, ಇದು ಇದು ಮೂವತ್ತೈದು ಅಡಿ ಎತ್ತರ ಇದೆ ಈ ಧ್ವಜಸ್ತಂಭ. ಮತ್ತೆ ಗೋಪುರ ದ್ರಾವಿಡ ಶೈಲಿಯಲ್ಲಿ ಕಟ್ಟಿರುವಂತಹ ಗೋಪುರ ಇದು. ನೋಡಿ, ನೋಡ್ತಾ ಇದ್ದೀರಲ್ಲ, ಐದು ಅಂತಸ್ತಿನ ಗೋಪುರ ಇದು. ಒಂದ್ ಕತೆ ಇದೆ, ಬನ್ನಿ ಆ ಕತೆ ನಿಮ್ಗೆ ಹೇಳ್ತೀನಿ. ದೇವ್ರು ಹೇಗೆ ಇಲ್ಲಿ ನೆಲೆಸಿದ್ದು ಅಂತ ಅದನ್ನ ಹೇಳ್ತಾ ನಿಮ್ಗೆ ದೇವಸ್ಥಾನ ತೋರಿಸ್ತೀನಿ.
ಹಿಂದೆ ದ್ವಾಪರ ಯುಗದಲ್ಲಿ ಶ್ವೇತಕ ಎಂಬ ಮಹಾರಾಜ ಇದ್ದ. ಅವನು ಒಂದು ಮಹಾಯಜ್ಞವನ್ನು ಕೈಗೊಳ್ಳುತ್ತಾನೆ. ಇದು ಹನ್ನೆರಡು ವರ್ಷಗಳ ಕಾಲ ನಡೆಯುವ ದೀರ್ಘ ಯಜ್ಞವಾಗಿರುತ್ತದೆ. ಆ ಮಹಾಯಜ್ಞದಲ್ಲಿ ಅಗ್ನಿದೇವನಿಗೆ ತುಪ್ಪವನ್ನು ಅರ್ಪಿಸುತ್ತಾರೆ. ಈ ಯಜ್ಞ ದೀರ್ಘಕಾಲ ನಡೆಯುವುದರಿಂದ ಅಗ್ನಿಗೆ ತುಪ್ಪ ಸೇವಿಸಿ ಅಜೀರ್ಣವಾಗುತ್ತದೆ. ಆಗ ಅಗ್ನಿಯು ಬ್ರಹ್ಮದೇವನನ್ನು ಕುರಿತು ಪ್ರಾರ್ಥಿಸಿದಾಗ ಬ್ರಹ್ಮದೇವನು ಹೇಳುತ್ತಾನೆ, ನೀನು ಖಾಂಡವವನವನ್ನು ದಹಿಸಿದರೆ ನಿನ್ನ ವ್ಯಾಧಿ ಉಪಶಮನವಾಗುತ್ತದೆ, ಆದ್ದರಿಂದ ನೀನು ಖಾಂಡವವನವನ್ನು ದಹಿಸು ಎಂದು ಹೇಳುತ್ತಾನೆ. ಅಗ್ನಿಯು ಬ್ರಹ್ಮದೇವನ ಮಾತಿನಂತೆಯೇ ಖಾಂಡವವನವನ್ನು ದಹಿಸುತ್ತಿರುವಾಗ ಇಂದ್ರದೇವನ ಅಡ್ಡಿಯಾಗುವುದು. ಆದ್ದರಿಂದ ಅಗ್ನಿಯು ತನ್ನ ಸಹಾಯಕ್ಕಾಗಿ ಕೃಷ್ಣ ಮತ್ತು ಅರ್ಜುನರ ಕೇಳಿಕೊಂಡಾಗ ಕೃಷ್ಣ ಮತ್ತು ಅರ್ಜುನರು ಬರುತ್ತಾರೆ. ಮುಂದೆ ಅಗ್ನಿಯು ಖಾಂಡವವನ್ನು ದಹಿಸುವಾಗ ಕೃಷ್ಣ ಮತ್ತು ಅರ್ಜುನರು ಆಕಾಶದಲ್ಲಿ ಬಿಲ್ಲಿನ ಚಪ್ಪರ ಕಟ್ಟಿ ಮಳೆ ಬರದಂತೆ ಹಾಗೆ ತಡೆಯುತ್ತಾರೆ. ಅಗ್ನಿದೇವನಿಗೆ ಸಹಾಯ ಮಾಡುತ್ತಿರುತ್ತಾರೆ. ತಕ್ಷಕ ಎಂಬ ಸರ್ಪವು ತಪ್ಪಿಸಿಕೊಂಡು ಹೋಗುವ ಪ್ರಯತ್ನದಲ್ಲಿ ಮೈಯೆಲ್ಲ ಸುಟ್ಟುಕೊಂಡು ಅಗ್ನಿದೇವನಿಗೆ ತೇಜೋಹೀನನಾಗುವಂತೆ ಶಾಪ ಕೊಟ್ಟಿತು. ಇದರಿಂದ ಲೋಕದಲ್ಲಿ ಯಜ್ಞಯಾಗಾದಿಗಳೇ ನಿಂತು ಹೋದವು. ದೇವತೆಗಳು ಕಂಗಾಲಾದರು. ಕೊನೆಗೆ ಅಗ್ನಿಯು ವಿಷ್ಣುವನ್ನು ಕುರಿತು ಉಗ್ರ ತಪಸ್ಸನ್ನು ಮಾಡಿದಾಗ ವಿಷ್ಣುವು ಪ್ರಸನ್ನ ವೆಂಕಟೇಶ್ವರನ ರೂಪದಲ್ಲಿ ಪ್ರತ್ಯಕ್ಷನಾಗಿ ಅಗ್ನಿಗೆ ಶಾಪ ವಿಮೋಚನೆ ಮಾಡುತ್ತಾರೆ.
ಹಾಗೆಯೇ ಚೈತ್ರ ಮಾಸದ ಪುಷ್ಪ ನಕ್ಷತ್ರದ ದಿನದಂದು ಅಗ್ನಿಗೆ ಅಭಯ ನೀಡಿದ ಶುಭ ದಿನದಂದು ಚಿಕ್ಕ ತಿರುಪತಿಯಲ್ಲಿ ಬ್ರಹ್ಮರಥೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಮತ್ತು ಶ್ರೀ ವಿಷ್ಣುವು ಪ್ರಸನ್ನ ವೆಂಕಟೇಶ್ವರನ ರೂಪದಲ್ಲಿ ಇಲ್ಲಿಯೇ ನೆಲೆಸಿರುತ್ತಾರೆ. ಇದು ಇಲ್ಲಿನ ಕಥೆಯಾಗಿದೆ.
ದೇವಸ್ಥಾನಕ್ಕೆ ಬರೋಕ್ಕಿಂತ ಮುಂಚೆ ಹಾಗೆ ಕಾಲು ತೊಳ್ಕೊಂಡು ಮತ್ತೆ ಕೈಯೆಲ್ಲ ತೊಳ್ಕೊಂಡು ನೀಟಾಗಿ ಒಳಗಡೆ ಹೋಗ್ಬೇಕು. ದೇವಸ್ಥಾನದ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ದೇವಸ್ಥಾನದ ಒಳಗಡೆ ಈ ಥರ ಇದೆ. ಆಲ್ಮೋಸ್ಟ್ ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋಕೆ ಬಿಡಲ್ಲ, ಮಾಡ್ತಾ ಇದ್ದೀನಿ. ಅವ್ರು ಯಾವಾಗ ಬೈತಾರೋ ಅವಾಗ ಸ್ಟಾಪ್ ಮಾಡ್ತೀನಿ. ಓಹೋ, ಜನ ಜಾಸ್ತಿನೇ ಇದ್ದಾರೆ. ದರ್ಶನ ಆಗುತ್ತಾ ನಮ್ಮದು? ಸಖತ್ ಕ್ಯೂ ಇದೆ. ಹೀಗೆ ಮುಂದೆ ನಡ್ಕೊಂಡು ಹೋಗ್ತಾ ಇರ್ಬೇಕು ದೇವಸ್ಥಾನಕ್ಕೆ. ಇವತ್ತ ಸ್ಪೆಷಲ್ ದಿವಸ ಆಗಿರೋದ್ರಿಂದ ಸ್ವಲ್ಪ ರಶ್ ಇರುತ್ತೆ. ನೀವು ತಂದಿರೋ ತೆಂಗಿನಕಾಯಿ ಮತ್ತೆ ತೀರ್ಥದ ಕಾಯಿಗಳನ್ನ ಇಲ್ಲೇ ಹೊಡಿಬೋದು. ಜಾಗನೂ ಸಹ ಇಲ್ಲೇ ಇದೆ ನೋಡಿ. ಇದೇ ಜಾಗದಲ್ಲಿ ನೀವು ತೆಂಗಿನಕಾಯಿಗಳು ನೋಡೋದು ಮುಂದೆ ತಗೊಂಡು ಹೋಗ್ಬೇಕು. ದೇವಸ್ಥಾನದ ವಾರ್ಷಿಕ ಆದಾಯ ಬಂದು ಐವತ್ತರಿಂದ ಒಂದು ಕೋಟಿವರೆಗೂ ಇದೆ. ಹಾಗೆ ಬನ್ನಿ ಮುಂದೆ ಹೋಗೋಣ. ಈ ಥರ ಮುಂದೆ ಬಂದರೆ ಈ ಥರ ಮೆಟ್ಲತ್ತಿ ಅದು ಆ ಕಡೆ ಇಳಿದು ಹೋಗ್ಬೇಕು. ದೇವಾಲಯದ ಒಳಾಂಗಣದಲ್ಲಿ ಫೋಟೋ ಮತ್ತು ವಿಡಿಯೋಗಳನ್ನು ಚಿತ್ರಿಸುವುದನ್ನು ಕಡ್ಡಾಯವಾಗಿ ನಿಷೇಧಿಸಿದೆ. ಆದರೂ ಮಾಡ್ತಾ ಇದೀವಿ ಬೈಸ್ಕೊಳಕ್ಕೋಸ್ಕರ. ಕುಡಿಯೋ ನೀರಿರುತ್ತೆ, ಲೈನಲ್ಲಿ ನಿಂತ್ಕೊಂಡು ಕುಡ್ಕೊಂಡು ಹೋಗ್ಬೋದು ಆರಾಮ. ಫ್ರೆಂಡ್ಸ್, ಇವಾಗ ದರ್ಶನ ಎಲ್ಲ ಮುಗ್ದಿದೆ. ಇವಾಗ ಅನ್ನ ದಾಸೋಹ ಇದೆ, ಇಲ್ಲೇನೆ ಅನ್ನ ದಾಸೋಹಕ್ಕೆ ಹೋಗ್ತಾ ಇದೀವಿ ಇವಾಗ.
ಇಲ್ಲೇ ದೇವ್ರ ದರ್ಶನ ಮಾಡ್ಕೊಂಡು ಅನ್ನದಾಸೋಹನ ಇರುತ್ತೆ, ಅನ್ನದಾಸೋಹ ಮಾಡ್ಕೊಂಡು ಹೋಗ್ಬೋದು ಆರಾಮಾಗಿ.
ಕುರುಳು ಕಟ್ಟೆ ಮುಡಿ ತೆಗೆಯುವ ಸ್ಥಳ. ಈ ಜಾಗದಲ್ಲೇ ನಿಮ್ದು ಏನಾರ ಮುಡಿ ಏನಾರ ಹರಕೆ ಇತ್ತು ಅಂದರೆ ಈ ಜಾಗದಲ್ಲೇ ಕೊಡ್ಬೋದು ನಿಮ್ಮ ಮುಡಿನ.
ದರ್ಶನ ಎಲ್ಲ ಆಯ್ತು, ಇವಾಗ ಮನೆ ಕಡೆ ಹೊರಡ್ತಾ ಇದೀವಿ. ಫ್ಯಾಮಿಲಿ ಜೊತೆ ಬಂದ್ರೆ ಚೆನ್ನಾಗಿ ದರ್ಶನ ಎಲ್ಲ ಆಗುತ್ತೆ, ಏನ್ ರಶ್ ಏನ್ ಇರಲ್ಲ ಈ ಟೈಮಲ್ಲಿ ಬಂದ್ರೆ. ನೀವು ಫ್ಯಾಮಿಲಿ ಮಕ್ಕಳನ್ನೆಲ್ಲ ಜೊತೆ ಕರ್ಕೊಂಬನ್ನಿ. ಮತ್ತೆ ಇದೇ ತರ ವಿಡಿಯೋಗಳಿಗಾಗಿ ನನ್ನ AVIGO MAN ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ವಲ್ಪ ನಾನು ಮಾತಾಡೋದ್ರಲ್ಲಿ ಒಂಚೂರು ಕನ್ಫ್ಯೂಸ್ ಆಗ್ಬೋದು, ಇನ್ನೂ ಹೊಸದಾಗಿ ಸ್ಟಾರ್ಟ್ ಮಾಡ್ರೆ ಯೂಟ್ಯೂಬಿಂದ. ಮುಂದೆ ಹೋಗ್ತಾ ಹೋಗ್ತಾ ಅದೆಲ್ಲ ಇಂಪ್ರೂವ್ ಮಾಡ್ಕೊಂತೀನಿ. ಏನಾರು ಇದ್ರೆ ವಿಡಿಯೋದಲ್ಲಿ ಪ್ರಾಬ್ಲಮ್ ಇದ್ರೆ ಕಮೆಂಟ್ ಮಾಡಿ. AVIGO MAN ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಬೇರೆ ಬೇರೆ ಥರ ಕಂಟೆಂಟ್ ಕೊಡ್ತೀನಿ. ಇದೊಂದು ದೇವಸ್ಥಾನದ ವಿಡಿಯೋ ಮಾಡಬೇಕು ಅಂತ ನಾನು ಅವಾಗ್ಲಿಂದಲೂ ಅನ್ಕೊಂಡಿದ್ದೆ, ಆದ್ರಿಂದ ಮಾಡಿದ್ದೀನಿ. ಬೇರೆ ವಿಡಿಯೋಗಳಿಗಾಗಿ AVIGO MAN ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಕಂಟೆಂಟ್ಗಾಗಿ ನನ್ನ ವಿಡಿಯೋನ ಫಾಲೋ ಮಾಡಿ. ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ.